ರೀ ನಂದಿನಿ, ಯಾಮಾರ್ಬಿಟ್ಟೆ ಕಣ್ರಿ, ಯಾಮಾರ್ಬಿಟ್ಟೆ ಕಣ್ರಿ ನಂದಿನಿ. ಅಲ್ಲ ನಂದಿನಿ, ಹೆಂಗೆಲ್ಲ ಯಾಮಾರ್ಸ್ಬಿಟ್ಟೆ ನನ್ನನ್ನು. ಹಾ, ಒಂದು ವಾರ ಊರಿಗೆ ಬರೋ ನೀರ್ನೆಲ್ಲ ಬಂದ್ ಮಾಡಿಬಿಟ್ಟು ವಾಟರ್ ಮನ್ನಿಗೆ ಹೇಳಿ ನೀರಿಲ್ಲ ಅಂತ ತೋರಿಸ್ಬಿಟ್ಟು, ಆ ಆ ನಂತರ ಇಡೀ ಊರಿಗೆ ಟ್ಯಾಂಕರ್ಗೆ ಪೋಸ್ಟರ್ ಹಾಕೊಂಡು ನಾನು ನೀರು ಕೊಡ್ತೀನಿ ಅಂತ ಯಾಮಾರ್ಸ್ಬಿಟ್ಟೆಲ್ಲ ನಂದಿನಿ. ಅಷ್ಟೇ ಅಲ್ಲ ನಂದಿನಿ, election ಟೈಮಲ್ಲಿ ಆರ್ಕೆಸ್ಟ್ರಾ ಕರ್ಸಿ ಹುಚ್ಚೆಬ್ಸಿ ಕುಣ್ಸಿ ಕುಣ್ಸಿ ಕುಪ್ಪಳಿಸಿ ಯಾಮಾರ್ಸ್ಬಿಟ್ಟಲ್ಲ ನಂದಿನಿ. ಅಲ್ಲ ನಂದಿನಿ, ಐನೂರು ರೂಪಾಯಿ ನೋಟ್ ಕೊಟ್ಟು ನನ್ನನ್ನು ಯಾಮಾರ್ಸ್ಬಿಟ್ಟಲ್ಲ ನಂದಿನಿ. ಹಾ, ಅಲ್ಲ ನಂದಿನಿ, ನೀನ್ ಹೆಂಗೆ ಅಂತ ಹೇಳೋಣ. ಅವನ ಬಗ್ಗೆ ಇವನು, ಇವನ ಬಗ್ಗೆ ಅವನು, ಅವ್ನು ಹಂಗೆ ಹಾಳು ಮಾಡ್ದ, ಇವ್ನು ಹಿಂಗೆ ಹಾಳು ಮಾಡ್ದ, ನಾನು ಹಂಗೆ ಉದ್ಧಾರ ಮಾಡ್ತೀನಿ ಅಂತ ಹೇಳಿ ನನ್ನನ್ನು ಯಾಮಾರ್ಸ್ಬಿಟ್ಟಲ್ಲ ನಂದಿನಿ. ಅಯ್ಯೋ, ವಿರೋಧ ಪಕ್ಷಕ್ಕೆ ನೋಡಿದ್ರೆ ಕೆಂಡಾಮಂಡಲವಾಗಿ ಕಾಣ್ತಾ ಇದ್ದೆ, ವಿರೋಧ ಪಕ್ಷದ ಜೊತೆ ಇವತ್ತು ಕುಚುಕವಾಗಿದೆಯಾ, ಹಂಗೂ ಯಾಮಾರ್ಸ್ಬಿಟ್ಟಲ್ಲ ನಂದಿನಿ. ನಂದಿನಿ, ನನ್ನನ್ನು ಯಾಕೆ ಯಾಮಾರಿಸ್ತೆ ನಂದಿನಿ? ನಾನು ಯಾಮಾರಿದ್ಕ ನಂದಿನಿ, ಯಾಮಾರಲ್ಲ ನಂದಿನಿ. ಇನ್ ಮುಂದೆ ನೋಡು ನಂದಿನಿ, ಇನ್ನು ಮುಂದೆ prajaakeeya ಅನ್ನೋ ಒಂದು ಸಿಸ್ಟಮ್ ಬಂದ್ಬಿಟ್ಟಿದೆ. ಆ ಸಿಸ್ಟಮ್ನ ನೋಡ್ಕೊಂಡು ತಿಳ್ಕೊಂಡು ಬೇರೆಯವ್ರಿಗೂ ಯಾಮಾರ್ಬೇಡ್ರಪ್ಪ ಅಂತ ಹೇಳ್ಕೊಂಡು, ಹೆಂಗೇಳು ಹಿಂಗೆ ಹೇಳ್ಕೊಂಡು ವಿಡಿಯೋ ಮಾಡ್ಕೊಂಡು ಜನಗಳನ್ನ ಆದಷ್ಟು ಇನ್ನೂ ಜಾಗೃತಿ ಮೂಡಿಸ್ಕೊಂಡು, ಜನಗಳಿಗೆ ಜಾಗೃತಿನ ತಿಳಿಸ್ಕೊಂಡು ಕೊಡ್ಕೊಂಡು, ನಾನು ಜಾಗೃತಿಯಾಗಿ ಇಂಥ ನಂದಿನೀರು ಬರ್ತಾರೆ, ನೀವು ಹಾಳಾಗ್ಬೇಡ್ರಪ್ಪ ಅಂತ ಹೇಳ್ಕೊಂಡು ಈ ರಾಜಕೀಯ ನಂದಿನಿನ ಇನ್ನು ಮುಂದೆ ತಲೆಗೆ ಇಟ್ಕೊಳಲ್ಲ ನಂದಿನಿ. ಹೇಳ್ತೀನಿ ಕೇಳು, ನಿಮ್ಮಂತರನ್ನ ನಾವು ಇನ್ನು ತೆಗೆದಾಕ್ಬಿಡ್ತೀವಿ ಮೈಂಡಿಂದ. ಇನ್ನೇನಿದ್ರು prajaakeeya prajaakeeya prajaakeeya. ಓಕೆ ನಂದಿನಿ, ಬರ್ಲಾ? ಯಾಮಾರಲ್ಲ ನಂದಿನಿ, ಇನ್ನೂ ಡಿಫ್ ಡಿಫ್ರೆಂಟಾಗಿ ಎಲ್ಲ ಯಾಮಾರ್ಸಿದ್ಯಾ. ಹೇಳ್ಕಣಕ್ ಹೋದ್ರೆ ನಮಗೆ ನಾಚಿಕೆ, ಬಂಡ್ ಬಾಳ್ ನನ್ನ ಮಕ್ಳದು. ಓಕೆ ನಂದಿನಿ, ಬರ್ಲಾ ನಂದಿನಿ? ಬಾಯ್ ಬಾಯ್. prajaakeeya ನೋಡು ನಂದಿನಿ, ನೀನು ಸಾಧ್ಯವಾದ್ರೆ.